ಇವತ್ತು ನಾವು ಹೊಂಟೀವಿ ದೇವ್ರಿಗೆ. ಇಲ್ಲಿ ಎರಡು ಲಾಡಿ ತಗೊಂಡೆ ನೋಡ್ರಿ, ಕುದ್ರಿ ತಗೊಂಡೆ ನೋಡ್ರಿ. ಈ ಡಿಸೈನ್ ಒಳಗ ಐತಿ.
Hi.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಏನಂದ್ರೆ, ಇವತ್ತು ನಾವು ಹೊಂಟೀವಿ ದೇವ್ರಿಗೆ. ಸೊ ಅಲ್ಲೇ ನಮ್ಮ ಅಭಯ ಫಕೀರಾಗೋನ್ ಅದಾನ ಇವತ್ತು. ಅಭಯ ಕಾರ್ತಿಕ ಇಬ್ರು ಆಗ್ತಾರ ವರ್ಷ. ಸೊ ಹಂಗಾಗಿ ಈ ವರ್ಷನೂ ಹೋಗಿ ಲಾಡಿ ಕಟ್ಟಿಸ್ಕೊಂಡ್ ಬರೋದಿರ್ತೈತಿ, ಆಮೇಲೆ ಕುದ್ರಿ ಎಲ್ಲ ಕೊಡ್ಸೋದಿರ್ತೈತಿ, ಸಕ್ರೆ ಎಲ್ಲ ಕೊಡೋದಿರ್ತೈತಿ. ಸೊ ಅಲ್ಲಿ ಹೋಗಿ ಅವನ್ನೆಲ್ಲ ಮಾಡ್ಕೊಂಡು ಬರ್ಬೇಕು. ಹಂಗಾಗಿ ಹೊಂಟೇವಿ. ಆ್ಯಕ್ಚುಲಿ ಅದೊಂದು ಸ್ವಲ್ಪ ದೂರ ಐತಿ. ಪ್ರತಿ ವರ್ಷ ಅಲ್ಲೇ ಹೋಗ್ತಿದ್ರಂತ. ಸೊ ಈ ಸತಿನೂ ಅಲ್ಲೇ ಹೊಂಟೇವಿ. ಸೊ ಆಟೋ ತಗೊಂಡು ಹೋಗ್ಬೇಕು ಇವಾಗ. ಎಲ್ಲ ರೆಡಿ ಆಗೇವಿ, ಜಸ್ಟ್ ಹೋಗುದಷ್ಟ ಬಾಕಿ ಐತಿ ಇವಾಗ. ಹೋಗು ನೋಡ್ರಿ ಪಟಾಪಟ್ ಅಂತ. ಇಲ್ಲೇ ಮುಂದೆ ಹೊಂಟಾರ, ನಾವು ಹಿಂದಿಂದ ಹೊಂಟೇವಿ ಇವಾಗ. ನೀವು ಹೋಗ್ರಿ, ನಾವು ವಿಡಿಯೋ ಮಾಡ್ಕೊತ ಬರ್ತೀವಿ ಅಂತ ಹೇಳಿ ಅವರಿಗೆ. ಇವಾಗ ಹೊಂಟೀವಿ, ಜಲ್ದಿ ಜಲ್ದಿ ಹೋಗ್ಬೇಕು, ಆಲ್ರೆಡಿ ಟೈಮ್ ಆಗೈತಿ. ಹೋಗೋಣ ನಡ್ರಿ. ಈ ಸೈಡ್ನು ಎಲ್ಲ ವಾಟರ್ದ ಮಾಡಾತಾರಲ್ರಿ, 24x7 ಅದಕ್ಕೆಲ್ಲ ತೆಗ್ದಾರ ನೋಡ್ರಿ. ಹಿಂಗ ಫುಲ್ ಅಲ್ಲಿಂತನ ಸ್ಟಾರ್ಟ್ ಮಾಡ್ಯಾರ, ಅಲ್ಲಿಂತನ ಮನೆತನ ಐತಿ. ಬರಾತೈತಿ ನೋಡ್ರಿ ಆಟೋ. ಈ ಆಟೋಕ್ಕೆ ಹೋಗು, ಎಷ್ಟು ತಗೋತಾರ ಎಲ್ಲ ಕೇಳೋಣ. ಇಲ್ಲೇ ಆಟೋದಾಗ ನಾನು, ಅಮ್ಮ, ಅಂಟಿ, ಕಾರ್ತಿಕ, ಅಭಯ, ಸೊ ನಾವು ಇಷ್ಟರು ದೇವ್ರಿಗೆ ಹೊಂಟಿದ್ವಿ. ಸೊ ಅಲ್ಲೇ ಜಸ್ಟ್ ಒಂದ್ 10 ನಿಮಿಷ ಅಷ್ಟೇ ಇರೋದಿತ್ತು. ಅಂದ್ರೆ ದೇವ್ರ ದರ್ಶನ ತಗೊಂಡು ವಾಪಸ್ ಮತ್ತೆ ಅದ ಆಟೋದಾಗ ಬರ್ಬೇಕಂತ ಹೇಳಿ ಹೋಗುತ್ತಾ ಬರುತ್ತಾ ಎರಡು ಆಟೋನು ಚಾರ್ಜ್ ಹೇಳ್ರಿ ಅಂತ ಹೇಳಿದ್ವಿ. ಸೊ ಅವರು 220 ರುಪೀಸ್ ಅಂತ ಹೇಳಿದ್ರು. ಸ್ವಲ್ಪ ವೇಟ್ ಮಾಡೋದಿರ್ತೈತಲ್ರಿ, ಅಂದ್ರೆ ನಾವು ಹೋಗಿ ದರ್ಶನ ತಗೊಂಡ್ಬರೋ ತನ. ಆನ್ the way ಹೋಗೋವಾಗ ಇಲ್ಲೇ ಕುದುರಿ ಮತ್ತೆ ಸಕ್ರಿ ಈ ತರ ಐಟಮ್ಸ್ ತಗೊಳವಿದ್ವು. ಹಂಗಾಗಿ ದರ್ಗಾ ಒಳಗ ಹೋದ್ವಿ ತಗೊಳಕ. ಆಕ್ಚುಲಿ ನಾವೇನ್ ದೇವ್ರಿಗೆ ಹೋಗ್ತೀವಲ್ರಿ, ಅಲ್ಲೇ ಸುತ್ತಮುತ್ತಲು ಈ ತರ ಯಾವ ಶಾಪ್ಸ್ ಇಲ್ಲ, ಬಹಳ ದೂರ ಬರ್ಬೇಕಾಕೈತಿ. ಹಂಗಾಗಿ ನಾವು ಹೋಗೋವಾಗ ಇಲ್ಲೇ ತಗೊಂಡೋಗ್ತೀವಿ ಪ್ರತಿ ವರ್ಷಾನು. ಸೊ ಹಂಗಾಗಿ ಈ ಸತಿನೂ ಇಲ್ಲೇ ಬಂದಿದ್ವಿ. ಇಲ್ಲೇ ಕುದುರೆ, ಸಕ್ರೆ, ಲೋಬಾನ, ಎಣ್ಣೆ ಈ ತರ ಎಲ್ಲಾ ಐಟಮ್ಸ್ ಸಿಗ್ತೈತಿ ನೋಡ್ರಿ. ಇದ ಮೇನ್ ದರ್ಗಾ ಐತಿ ಹುಬ್ಳಿ ಒಳಗ. ಸೊ ಇಲ್ಲೇ ಎಲ್ಲಾ ಐಟಮ್ಸ್ ಸಿಗ್ತಾವು, ಇಲ್ಲೆಲ್ಲಾ ತಗೊಂಡು ಹೋದ್ವಿ.
ಕಡೆ ತಗೊಂಡನೆ.
ಇಲ್ಲಿ ಕುದ್ರಿ ತಗೊಂಡೇವ್ ನೋಡ್ರಿ. ಇಲ್ಲಿ ಎರಡ್ ಜೋಡಿ ತಗೊಂಡಿದ್ವಿ, ಐದ್ ಬಂದಾವ, ಐದ್ ಕೊಟ್ಟಾರ. ಇವನ್ ದೇವ್ರಿಗೆ ಕೊಡ್ಬೇಕು, ಇಲ್ಲೇ ತಗೊಂಡ್ವಿ. ನಮ್ಮ ಮೇನ್ ದರ್ಗಾ ಐತಲ್ಲ, ಅಲ್ಲೇ ತಗೊಂಡ್ವಿ. ಇಲ್ಲೇ ಸಕ್ಕರೆ ತಗೊಂಡ್ವಿ, 3 10 ರೂಪಾಯಿ ಇತ್ತನ್ರಿ. ಹಂಗ ಇಲ್ಲಿ ಎರಡು ಲಾಡಿ ತಗೊಂಡೇವ್ ನೋಡ್ರಿ, ಕಾರ್ತಿಕಗೊಂದ ಅಬ್ಬೈಗೊಂದ ಅಂತೇಳಿ. ಈ ತರ ಅದಾವು. ಹಿಂಗ ಸ್ಟ್ರೇಟ್ ಒಳಗೆ ಹೋಗ್ಬೇಕು ನೋಡ್ರಿ, ಇಲ್ಲೇ ಹೋಗಾಕ ಆಗಂಗಿಲ್ಲ ಆಟೋ ಎಲ್ಲ. ಸೊ ಹಾಗಾಗಿ ಅಲ್ಲೇ ಮೇನ್ ರೋಡ್ ಒಳಗೆ ಆಟೋ ನಿಲ್ಲಿಸಿ ಆಮೇಲೆ ಇವಾಗ ಹೊಂಟೇವಿ. ರೋಡ್ ಈ ಥರ ಇರೋದ್ರಿಂದ ಆಗಂಗಿಲ್ಲ, ಇಲ್ಲೇ ಎದುರುಗಡೆನ ಇರ್ತದೆ. ಬರ್ರಿ ನೋಡುನು.
उनका एक बेटा बेंगलुरु में था, नूर करने वाला सबसे बड़ा उन्हें उन्हें आपको या घर बना लिया। अरे तुम्ही तिथे माता या कवालिया तो मैं मुझे तो मालूम नहीं था, मैं हमें क्या मालूम नहीं मुझे। नहीं हमने कभी नहीं अपना ये खास थी हमारी लिए तुम को भी हमें नहीं तुम्हारे आखिरी वो ढकला ढकली मारा पूरी करा मुझे।
ಇವಾಗ ಜಸ್ಟ್ ದೇವ್ರಿಗೆ ಬಂದ್ವಿ ನೋಡ್ರಿ. ದೇವ್ರ ದರ್ಶನ ತಗೊಂಡು ಭಾಳ ಖುಷಿ ಅನಿಸ್ತಾ. ಆ್ಯಕ್ಚುಲಿ ಏನಂದ್ರ 5 ದಿನ ದೇವ್ರ ಕುಂದಿರ್ತೈತೆ ಅಂತ, ಬುಧವಾರ ಕುಂದಿರ್ತೈತಿ. ಅದಾದ್ಮೇಲೆ ನೆಕ್ಸ್ಟ್ 5 ದಿನ ಆದ್ಮೇಲೆ ಡೋಲಿ ಹೋಗ್ತೈತಿ. ಸೊ ಇವತ್ತ ಶುಕ್ರಾರ ಅಲ್ರಿ, ಶುಕ್ರಾರ ಲಾಡಿ ಕಟ್ಟಿಸ್ಕೊಳೋದು ಇರ್ತೈತಿ, ಅಂದ್ರೆ ಪಕ್ಕೀರ್ ಹಾಕಾರಲ್ಲ, ಸೊ ಅದಿರ್ತೈತಿ. ಆಮೇಲೆ ಸಂಡೇ ಏನೈತಿ ಅದು ಲಾಡಿ ತೆಗೀದಿರ್ತೈತಿ. ಲಾಡಿ ಏನ್ ಕಟ್ಕೊಂಡಿರ್ತೈತಲ್ರಿ, ಆ ಡೋಲಿ ಒಳಗ ಹಾಕ್ಬೇಕು ಸಂಡೇ. ಸೊ ಇಷ್ಟ ಐತಿ. ನಮ್ಮ ಅಬ್ಬೈನು ಇವತ್ತ ಪಕ್ಕೀರಾಗನ, ಇನ್ ಮ್ಯಾಗಿಂತ ಅವನಿಗೆ ಬೈಯಂಗಿಲ್ಲ ನೋಡ್ರಿ ಒಂದ್ 3 ದಿನ. ಇವಾಗ ಇಷ್ಟು ಮಾಡ್ಯಾರ ನೋಡ್ರಿ ರೋಡ್, ಇನ್ನ ಫುಲ್ ಕಂಪ್ಲೀಟ್ ಆಗಿಲ್ಲ. ಆ್ಯಕ್ಚುಲಿ ಇದನ್ನ ಇಷ್ಟ ಮಾಡಿ ಹೋಗ್ತಾರಂತೆ. ಆಮೇಲೆ ಒಂದೆರಡು ವಾರ ಬಿಟ್ಟು ಇದನ್ನ ಮತ್ತೆ ನಮ್ಮ ಏನು ಕಲ್ಲಿದ್ವು ನೋಡ್ರಿ, ಸೊ ಇಲ್ಲದಾವಲ್ಲ, ಇವನ್ನ ವಾಪಸ್ ಹಾಕ್ತಾರಂತೆ ಇಲ್ಲೇ. ಸೊ ವೇಟ್ ಮಾಡ್ಬೇಕು ಅಲ್ಲಿ ತನಕ, 2 ವಾರದಿಂದ ಆಗ್ತೈತೆ ಇಲ್ಲ ಅಂತೇಳಿ.
ಇಷ್ಟಾಗೈತಿ. ಒಂದು ಸ್ವಲ್ಪ ಹೋಗಾಕ ಬರಾಕ ತ್ರಾಸ ಅನ್ನಿಸ್ತೈತಿ ಹೋದ್ಲೆ. ಇವಾಗ ಜಸ್ಟ್ ಪಾರ್ಸಲ್ ಬಂದೈತಿ ನೋಡ್ರಿ. ಇವೆರಡನ್ನೂ ಆರ್ಡರ್ ಮಾಡಿದ್ವಿ ಆನ್ಲೈನ್ ಒಳಗೆ, ಡ್ರೈ ಫ್ರೂಟ್ಸ್. ಇದು ಬಾದಾಮು ಮತ್ತು ಗೋಡಂಬಿ, ಇವೆರಡು 500 ಗ್ರಾಮ್ ಇದಾವು. ಹಲೋ ಅಗೇನ್. ಮೊನ್ನೆ ಎಲ್ಲ ದೇವ್ರಿಗೆ ಹೋಗಿ ಬಂದ್ವಿ ರೀ ನಾವು. ಅಲ್ಲೆಲ್ಲ ಕಾರ್ತಿಕರ್ಗೆ ಅಭಯಿಗೆಲ್ಲ ಲಾಡಿ ಕಟ್ಟಿಸ್ಕೊಂಡ್ ಬಂದ್ವಿ. ಅದಾದ 2 ದಿನ ಆದ್ಮೇಲೆ ನಾನು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಸೊ ಇವತ್ತ ಏನಪ್ಪಾ ಅಂದ್ರೆ ಮೊಹರಂ ಸ್ಪೆಷಲ್ ಚೊಂಗ್ಯಾನ್ ಮಾಡ್ಬೇಕಂತ ಅನ್ಕೊಂಡೆ ನಾನು. ಸೊ ಒಂದಿಷ್ಟು ಜನ ಗೊತ್ತಿರ್ಬೋದು, ಇದು ಆಲ್ಮೋಸ್ಟ್ ಆಲ್ ಗೊತ್ತಿರ್ತೈತಿ. ಸೊ ಗೊತ್ತಿಲ್ದವ್ರಿಗೆ ಹೇಳ್ತೀನಿ, Chonge ಅಂತೇಳಿ ಅಂತೀವಿ ನಾವು. ಅದ್ರೊಳಗ ಬೇರೆ ಬೇರೆ ತರ ಮಾಡ್ತಾರ. ಅಂದ್ರ ಬೆಲ್ಲದ Chonge ಆಗಿರ್ಲಿ ಮತ್ತ ಪ್ಲೇನ್ Chonge. ಸೊ ಈ ತರ ಎಲ್ಲ ಮಾಡ್ತಾರ, ಪಲ್ಯ ಹಚ್ಕೊಂಡು ತಿನ್ಬೋದ. ಆಮೇಲೆ ಅದು ಸಕ್ರಿ ಇರ್ತೈತ್ರಿ, ಸೊ ಸಕ್ರಿದು ಮಾಡ್ತಾರ. ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥದ್ದು Chonge ಮಾಡ್ತಾರ. ಆಮೇಲೆ ಇವತ್ತ ನಾವು ಚೊಂಗ್ಯಾನ್ ಮಾಡಿ ಎಡಿ ಹಿಡಿಯೋರ್ ಅದೀವಿ. ನಾನು ಇವತ್ತ ಪ್ಲೇನ್ Chonge ಮಾಡತ್ತೀನಿ. ಸೊ ನೋಡುನಂತ ಯಾವ ತರ ಬರ್ತಾವು Chonge ಅಂತ ಹೇಳಿ. ಚೊಂಗ್ಯಾನ್ ಮಾಡಾಕ ಚೊಂಗ್ಯಾನ್ ಮನಿ ಬೇಕ್ರಿ. ಸೊ ಹಂಗಾಗಿ ಇಲ್ಲೇ ನಮ್ದು ಚೊಂಗ್ಯಾನ್ ಮನಿ ಈ ತರ ಐತ್ ನೋಡ್ರಿ. ಈ ಡಿಸೈನ್ ಒಳಗ ಐತಿ, ಬೇರೆ ಬೇರೆ ಡಿಸೈನ್ ಇದ್ರ ಒಳಗ ಸಿಗ್ತಾವು. ನಮ್ಮ ಮನಿ ಒಳಗ ಈ ತರ ಇರೋದೈತಿ. ಆಕ್ಚುಲಿ ಇದನ್ನ ವರ್ಷಕ್ಕೆ ಒಂದ್ 2 ದಿನ ಅಷ್ಟೇ ತೆಗಿತೀವಿ ನಾವು, because ಜಾಸ್ತಿ ಮಾಡಂಗಿಲ್ಲಲ್ಲ. ಈ ಮೊಹರಂ ಹಬ್ಬಕ್ಕ ಇದನ್ನ ಯೂಸ್ ಮಾಡ್ತೇವಿ, ಅದು ಬಿಟ್ರೆ ಮತ್ತೆ ಯೂಸ್ ಮಾಡಕ ಹೋಗಂಗಿಲ್ಲ. ಸೊ ಬರ್ರಿ, ಯಾವ ತರ ಮಾಡೋದು ಅಂತ ನೋಡೋಣ. ಫಸ್ಟ್ ಇಲ್ಲೇ Chonge ಮಾಡ್ಬೇಕಂತೇಳಿ ಆಲ್ರೆಡಿ ಚಪಾತಿ ಹಿಟ್ಟೆಲ್ಲ ನಾದಿಟ್ಕೊಂಡೇನ್ರಿ. ಚಪಾತಿ ಹಿಟ್ಟಿಂದನ ಮಾಡ್ತಾರ Chonge ಎಲ್ಲಾನು. ಸೊ ಹಂಗಾಗಿ ಇಲ್ಲೆಲ್ಲ ನಾದಿ ಇಟ್ಕೊಂಡೇನಿ. ಚೊಂಗ್ಯಾನ್ ಮನಿ ಅಂತ ಹೇಳ್ತಾರಲ್ಲ, ಸೊ ಅದದ ಫಸ್ಟಿಗೆ ಇದನ್ನ ಫುಲ್ ನಾದ್ಕೊಳ್ಳೋಣಂತ. ಸ್ವಲ್ಪ ಎಣ್ಣೆ ಒಳಗ ನಾದ್ಕೋಬೇಕ್ರಿ. ಇವತ್ತು ನಾ ಏನ್ ಇದಕ್ಕೆ ಹಿಟ್ಟು ಹಚ್ಚಾತಿಲ್ಲ, ಹಿಟ್ಟು ಹಚ್ಕೊಳಂಗಿಲ್ಲ. ಎಣ್ಣೆ ಒಳಗ ಅಂದ್ರೆ ಟೇಸ್ಟ್ ಚಲೋ ಇರ್ತೈತಿ, ಹಂಗಾಗಿ.
ಫಸ್ಟಿಗೆ ಕೆಳಗಡೆ ಎಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡೆ ರೀ. ಎಣ್ಣೆ ಹಚ್ಕೊಂಡಾದ್ಮೇಲೆ ಮತ್ತು ಚಪಾತಿ ಹಿಟ್ಟು ಏನಿರ್ತೈತಿ ಅದನ್ನು ಚೆನ್ನಾಗಿ ನಾದ್ಕೊಂಡೆ. ಅಂದ್ರೆ ನಾದ್ಕೊಂಡ್ರೆ ಒಂದು ಚಲೋ ಬರ್ತೈತಿ, ಹದಕ್ಕೆ ಬರ್ತೈತಿ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಆಮೇಲೆ ಇದನ್ನು ಒಂದೊಂದಾಗಿ ಉಳ್ಳಿ ಮಾಡ್ಕೋಬೇಕು ನೋಡ್ರಿ. ಫುಲ್ ಚಪಾತಿ ಹಿಟ್ಟಿನಕಿನ್ನ ಕಡಿಮೆ ಇರ್ಬೇಕು ಸ್ವಲ್ಪ. ಸೊ ಆ ಥರ ಉಳ್ಳಿ ಮಾಡ್ಕೊಂಡು ಆಮೇಲೆ ರೌಂಡ್ ರೌಂಡಾಗಿ ಮಾಡಿ ಇಟ್ಕೊಳತ್ತೀನಿ ಇವಾಗ. ಫಸ್ಟ್ ಆ್ಯಕ್ಚುಲಿ ಚೊಂಗ್ಯಾನ ನಾನು ಜಾಸ್ತಿ ಮಾಡಿರಂಗಿಲ್ರಿ. ಇವಾಗ ಒಂದ್ ಎರಡು ಸತಿನ ಅಷ್ಟ ಮಾಡಿದ್ದು, ಮತ್ತು ಮಾಡಿಲ್ಲ. ನಂಗೆ ಅಷ್ಟೊಂದು ರೂಢ ಇಲ್ಲ ಮಾಡೋದು. ಬಟ್ ಆದರೂ ಈ ಸತಿ ನಾನು Chonge ಮಾಡಿದ್ದೆ ಭಾಳ ಚಲೋ ಬಂದಿದ್ವು, ಟೇಸ್ಟಿ ಆಗಿದ್ವು. ಹಾಗಾಗಿ ಭಾಳ ಖುಷಿ ಅನ್ನಿಸ್ತೆ. ಇವಾಗ ಫಸ್ಟ್ ಪ್ಲೇನ್ Chonge ಮಾಡತ್ತೀನಿ ರೀ ನಾನು. ಅಂದ್ರೆ ಪಲ್ಯ ಹಚ್ಕೊಂಡು ತಿನ್ಬೋದು, ಸೊ ಆ ಥರ Chonge ಮಾಡತ್ತೀನಿ. ಸೊ ಇಲ್ಲಿ ನೋಡ್ರಿ, ಈ ಥರ ಆಗ್ಯಾವು ಡಿಸೈನ್ ಡಿಸೈನ್ ಆಗಿ. Chonge ಅಂದ್ರೆ ಏನೋ ಒಂಥರ ಖುಷಿ ನೋಡ್ರಿ ತಿನ್ನಕ್ಕೆಲ್ಲ. ವರ್ಷಕ್ಕೆ ಒಂದೇ ಸತಿ ಮಾಡ್ತೀವಲ್ಲ, ಹಂಗಾಗಿ. ಆಕ್ಚುಲಿ ನಮ್ಮ ಊರೊಳಗೆಲ್ಲ ಈ ಹಬ್ಬನ ಭಾರಿ ಮಸ್ತ್ ಮಾಡ್ತಾರ್ರಿ. ಅಂದ್ರ ಅಲ್ಲೇ
ಡೋಲಿ ಎಲ್ಲ ಬರ್ತೈತಿ, ಮನಿ ಮುಂದ ಬರ್ತೈತಿ, ದೇವ್ರು ಬರ್ತೈತಿ. ಯರ್ಗುಪ್ಪಿ ಅಂತ ಊರ್ ಐತ್ರಿ, ಅಲ್ಲೇ 5 ಹಳ್ಳಿ ಡೋಲಿ ಒಮ್ಮೆಲೆ ಸೇರ್ತೈತಿ. ಸೊ ಅದಂತ್ರು ನೋಡಾಕ್ ಮಸ್ತ್ ಅನಸ್ತೈತಿ. ಸೊ ಈ ಹಬ್ಬ ನಮ್ಗೆಲ್ಲರಿಗೂ ಬಹಳ ಇಷ್ಟ ಆಗ್ತೈತಿ ನೋಡ್ರಿ. ಇವಾಗ ಬೆಲ್ಲದ Chonge ಮಾಡೋಣ ಅಂತ ಆಲ್ರೆಡಿ ಪ್ಲೇನ್ Chonge ಮಾಡಿದ್ದಾಯ್ತು. ಬೆಲ್ಲದ Chonge ಟೇಸ್ಟಿ ಆಗಿರ್ತೈತಿ, ಅದನ್ನು ಒಂದ್ಸತಿ ಮಾಡ್ಕೊಂಡ್ ನೋಡ್ರಿ, ಚೆನ್ನಾಗಿರ್ತೈತಿ. ನಂಗಂತ್ರು ಬಹಳ ಇಷ್ಟ ಆಗ್ತೈತಿ. ಪ್ಲೇನ್ Chonge ಜೊತೆ ಸಕ್ರಿ ಎಲ್ಲ ಹಾಕೊಂಡು ಅದನ್ನು ತಿನ್ಬೋದು, ಅದು ಟೇಸ್ಟ್ ಚೆನ್ನಾಗಿರ್ತೈತಿ. ಇಲ್ಲೇ ಬೆಲ್ಲದ ಚೊಂಗ್ಯಾಕ ನಾ ಫಸ್ಟ್ ಚಪಾತಿ ಹಿಟ್ಟಿನ ಉಳ್ಳಿ ತಗೊಂಡೇನ್ರಿ. ಆಮೇಲೆ ಅದೇನು ಸೂಸ್ಲಾ ಇರ್ತೈತಿ ನೋಡ್ರಿ, ಅದನ್ನ ಅದ್ರೊಳಗ್ ಹಾಕಿ ಆಮೇಲೆ ಫುಲ್ ಕವರ್ ಮಾಡ್ಬಿಡುದು. ಹೆಂಗ್ ಹೋಳ್ಗಿ ಮಾಡ್ತೀವಲ್ರಿ, ಸೊ ಅದ ತರಾನ ಮಾಡುದು. ಆಮೇಲೆ ಚೆನ್ನಾಗಿ ಲಟ್ಟಿಸ್ಕೊಂಡು ಬೇಯಿಸ್ಬಿಟ್ರ ಮುಗೀತ್ ನೋಡ್ರಿ, ಬೆಲ್ಲದ ಚೊಂಗ್ಯಾನು ರೆಡಿ ಆಯ್ತು. ಇಷ್ಟ ನೋಡ್ರಿ, ಈಸಿಯಾಗಿ ಮಾಡ್ಬೋದು. ಇಲ್ಲೇ ಬ್ಯಾಳಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಆಮೇಲೆ ಇಲ್ಲೇ Chonge ಮಾಡೀನಿ. ಆಮೇಲೆ ಇಲ್ಲೊಂದೆರಡು ಬೆಲ್ಲದ್ದು ಮಾಡೀನಿ, ಇದ್ರೊಳಗ ಬೆಲ್ಲ ಹಾಕಿ ಮಾಡಿದ್ದದು. ಸೊ ಆ ಥರ ಮಾಡೀನಿ. ಸೊ ಇವಾಗ ರೆಡಿ ಆದ್ವಿ ನೋಡ್ರಿ, Chonge ಮಾಡೀನಿ. ಹಂಗ ಇಲ್ಲೇ ಒಂದು ಬೆಲ್ಲದ Chonge ಮಾಡೀನಿ ಒಂದೆರಡು. ಆಮೇಲೆ ಪ್ಲೇನ್ Chonge. ಅದಾದ್ಮೇಲೆ ಪ್ಲೇನ್ ಚೊಂಗ್ಯಾಕ ಈ ಥರ ಪಲ್ಯ ಮಾಡಿದೆ ನಾನು, ಬ್ಯಾಳಿ ಪಲ್ಯ. ಸೊ ಇದಿಷ್ಟು ಇವತ್ತಿನ ಲಂಚ್ ಆಗಿತ್ತು. ಆಲ್ರೆಡಿ ಎಲ್ಲ ಎಡಿ ಮಾಡೈತಿ, ಇವಾಗ ನಾವು ಊಟ ಮಾಡ್ಬೇಕು. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ.